ಸರ್ ಲೋಕೇಶ್ ಅಂತ, ವರ್ಣ ಕ್ಷೇತ್ರದವರೇ.
ಹೌದು ಸರ್, ಇದು ಚಾಮರಾಜನಗರ ಕ್ಷೇತ್ರ.
ಹೇಳಿ ಸರ್.
ಈಗ ಹಾಲಿ MP Srinivas Prasad. ಹೇಗೆ ಸರ್ ಈಗ ಹವಾ ಹೇಗಿದೆ ಎಲೆಕ್ಷನ್ ಹವಾ?
ಸರ್, ಶ್ರೀನಿವಾಸ್ ಪ್ರಸಾದ್ದು ಹವಾ ಏನೂ ಈ ಕಡೆ ಇಲ್ಲ.
ಹ್ಞೂ
ಬಟ್ ಏನು ಅಂದರೆ ನಮ್ಗಳಿಗೆ ಮೋದಿ ಇಷ್ಟ.
ಹ್ಞೂ
ಮೋದಿಯವ್ರು ಗೆಲ್ಲಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಶ್ರೀನಿವಾಸ್ ಪ್ರಸಾದ್ ಅವರು ನಿಲ್ಲಿಸಿದ್ರು ಕೂಡ ಅಥವಾ ಬೇರೆಯವ್ರು ನಿಲ್ಲಿಸಿದ್ರು ಕೂಡ ಅವ್ರಿಗೆ ವೋಟ್ ಮಾಡ್ತೀವಿ.
ಹ್ಞೂ
ಯಾಕೆಂದರೆ ಮೋದಿ ಒಬ್ಬರು ಉತ್ತಮ ನಾಯಕ ಅಂತ ಎಲ್ಲರಿಗೂ ಗೊತ್ತಿರೋ ವಿಷಯ. ಕಾಂಗ್ರೆಸ್ನವರಂತೂ 64 ವರ್ಷದಿಂದ ಏನೂ ಮಾಡಲಿಲ್ಲ. ಮಾಡದೇ ಇರೋದನ್ನ ಇವ್ರು ಮಾಡಿದ್ದಾರೆ. ಅಂದರೆ ಇವರು ಬಂದರು 10 ವರ್ಷದಿಂದ ಅಭಿವೃದ್ಧಿ ಕಾರ್ಯ ಎಷ್ಟಾಗಿದೆ ಅಂತ ನಾನು ಹೇಳೋಕ್ಕಿಂತ ಜನಗಳಿಗೆ ಆಲ್ರೆಡಿ ಗೊತ್ತು. ಅದರ ಎಷ್ಟು ವೇಗವಾಗಿ ನಡೀತಾ ಇದೆ, ಏನೇನು ತಂದಿದ್ದಾರೆ, ಪ್ರತಿಯೊಂದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ ಅದು. ಹಾಗಾಗಿ ನಾವೇನು ಮಾಡ್ತೀವಿ, ನೆಕ್ಸ್ಟು ಪ್ರಧಾನಿ ಆದರೆ ನಮ್ಮ ಮೋದಿನೇ ಆಗಬೇಕು ಅಂತ ಇಷ್ಟಪಡ್ತೀವಿ. ಮೋದಿ ಮಿಸ್ಸಾಗಿ ಏನಾದ್ರು 75 ವರ್ಷಕ್ಕೆ ಅವರು ಎಲ್ಲರಿಗೂ ಕೂಡ ರಿಟೈರ್ಮೆಂಟ್ ಕೊಡ್ತಾ ಇದ್ದಾರೆ. ಕೊಟ್ಟರು ಕೂಡ ನಾಳೆ ದಿನ ಯೋಗಿ ಅವ್ರು ಬಂದರೆ ಇನ್ನೂ ಉತ್ತಮ ಅಂತ ನನ್ನ ಅನಿಸಿಕೆ, ನನ್ನ ವೈಯಕ್ತಿಕ ಅನಿಸಿಕೆ.
ಹ್ಞೂ
ಉತ್ತಮವಾಗಿ ನೆಕ್ಸ್ಟು ಅಂದರೆ ಮೋದಿಯವರು ಬಿಟ್ಟರೆ ನೆಕ್ಸ್ಟು ಯೋಗಿ ಅವರು ಕೊಟ್ಟರೆ ಭಾಳ ಉತ್ತಮ ಅಂತ ನಾನು ಅನ್ಕೋತೇನೆ ನಮ್ಮ ಪ್ರಕಾರ.
ಹ್ಞೂ ಹ್ಞೂ ಜೈಶಂಕರ್ ಅಂತ ಹೇಳ್ತಾರೆ, ಇಲ್ಲಿ ಜೈಶಂಕರ್ ಇರ್ಬೋದು ಅವರು.
ಸರ್, ಜೈಶಂಕರ್ ಅವರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ಅವರು ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರು ಅವ್ರಿಗಾದ್ರೂ ಸರಿ, ಯೋಗಿ ಅವ್ರಿಗಾದ್ರೂ ಸರಿ, ಇಬ್ರಿಗೆ ಯಾರೋ ಕೊಟ್ಟರು ಚೆನ್ನಾಗಿದ್ದಾರೆ.
ಕೆಲವರು ಅಮಿತ್ ಶಾ ಅಂತ ಹೇಳ್ತಾರೆ. ಹ್ಞೂ
ಅಮಿತ್ ಶಾ ಅವ್ರಿಗಿಂತ ಅಮಿತ್ ಶಾ ಅವರು ಅಧ್ಯಕ್ಷತೆ ವಹಿಸ್ಕೊಂಡ್ರೆ ಅದೇ ಚಂದ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಪ್ರಧಾನಿ ಬೇಡ ಅವ್ರಿಗೆ. ಪ್ರಧಾನಿ ಕೊಟ್ಟರೆ ಇವರಿಬ್ಬರಲ್ಲಿ ಯಾರೋ ಕೊಡ್ಬೋದು, ತೊಂದರೆ ಏನಿಲ್ಲ.
ಹ್ಞೂ ಹಾಂ
ಇಬ್ಬರು ಕೂಡ ಒಳ್ಳೆಯ ವ್ಯಕ್ತಿನೇ. ಎಲ್ಲದಕ್ಕಿಂತ ನಮಗೆ ಹೇಳ್ಕೋಬೇಕು ಅಂದ್ರೆ ಯೋಗೀಜಿ ಅವರೇ ಉತ್ತಮ ನಮಗೆ, ಅವರೇ ಬರಬೇಕು ನಮಗೆ ಅಂತ ಅಂದ್ಬಿಟ್ಟು.
ಹ್ಞೂ ಎಲ್ಲರೂ ಕಂಪೇರ್ ಅಂದರೆ ಇವು.
ಯಾಕೆ ಅಂತಂದರೆ ಉತ್ತರ ಪ್ರದೇಶ ನಿಮಗೆ ನಮಗೆಲ್ಲ ಗೊತ್ತಿರೋ ವಿಷಯ, ಎಷ್ಟೋ ವರ್ಷದಿಂದ ಹಾಗೆ ಬಿದ್ದಿತ್ತು. ಅಲ್ಲಿ ಕೊಲೆ ಆಗಲಿ, ಸುಲಿಗೆ ಆಗಲಿ, ಎಲ್ಲ ಥರನೂ ನಡೀತಾ ಇತ್ತು. ಈಗ ತುಂಬ ಚೆನ್ನಾಗಿ ಅದು ಇಂಪ್ರೂವ್ ಮಾಡಿದ್ದಾರೆ. ಈ ಕಡೆ ಉತ್ತರ ಕನ್ನಡ, ಉತ್ತರ ದೇಶ, ಇದು ಭಾರತ ದೇಶದಲ್ಲಿ ಉತ್ತರ ಕಡೆಗಾದಂಗೆ ಏನೇನು ಉತ್ತಮವಾಗಿದೆ ಅಂತ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಷಯ. ನಮ್ಮ ಮೈಸೂರು ಕಡೆ, ದಕ್ಷಿಣ ಭಾರತದ ಕಡೆ ವಲಸೆಗಳು ಜಾಸ್ತಿ ಬರ್ತಾಯಿದ್ದಾರೆ. ಇವಾಗ ಅವರೆಲ್ಲನೂ ಕೂಡ ತಿರುಗಿಸಿ ವಾಪಸ್ ಅವ್ರ ಊರಲ್ಲೇ ನೋಡೋ ಥರ ಯೋಗಿಜಿ ಮಾಡಿದ್ದಾರೆ, ಏನೋ ಉತ್ತರ ಪ್ರದೇಶದಲ್ಲಿ ಮಾತ್ರ. ಅದೇ ಥರ ಎಲ್ಲ ಇದರಲ್ಲೂ ಕೂಡ ರಾಜ್ಯಗಳೂ ಅದೇ ಥರ ಅಭಿವೃದ್ಧಿ ಕಂಡ್ರೆ ಅವ್ರದ್ದು ಕೂಡ ಅವ್ರುಗಳಿಗೂ ಒಳ್ಳೆಯದಾಗತ್ತೆ. ಅವ್ರವ್ರ ಊರಲ್ಲಿ ಅವ್ರವ್ರಿಗೆ ಕೂಡ ಏನೋ ಡೆವಲಪ್ಮೆಂಟ್ ಕಂಡ್ರೆ ಅವ್ರವ್ರಿಗೆ ಒಳ್ಳೊಳ್ಳೆ ಕೆಲಸಗಳು ಸಿಗ್ತವೆ.
ಹ್ಞೂ
ಬೇರೆ ಬೇರೆ ದೇಶಗಳಿಗಾಗಲಿ ಬೇರೆ ರಾಜ್ಯಗಳಿಗಾಗಲಿ ಹೋಗೋದೆಲ್ಲ ತಪ್ಪುತ್ತೆ.
ಹ್ಞೂ
ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದಲ್ಲೇ ಆರಾಮಾಗಿ ಒಳ್ಳೊಳ್ಳೆ ಈ ಥರ ಅಭಿವೃದ್ಧಿ ಕಾರ್ಯಗಳು ಮಾಡಿದ್ರೆ ಎಲ್ಲರಿಗೂ ಕೆಲಸ ಸಿಗುತ್ತೆ, ಎಲ್ಲರೂ ಕೂಡ ಚೆನ್ನಾಗಿರ್ಬೋದು.
ಹ್ಞೂ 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 ಮೈಸೂರಲ್ಲಿ ಪ್ರತಾಪ್ ಸಿಂಹ ಅವರ ಆಡಳಿತ ಹೇಗಿದೆ?
ಚೆನ್ನಾಗಿದೆ ಸರ್, ಅವ್ರದ್ದು ಚೆನ್ನಾಗಿದೆ.
ಹ್ಞೂ
ಅವರೊಬ್ಬಂತವಿಂದ ಚೆನ್ನಾಗಿ ಮಾಡಿದ್ದಾರೆ. ಅವರ ಇವಾಗೆಲ್ಲ ಹೇಳ್ಕೋಬೇಕು ಅಂದರೆ ಬೆಂಗಳೂರು ರೋಡ್ಗೆ ಅವರೇ ಪಾಪ ಸ್ವಂತ ನಿಂತು ಅಭಿವೃದ್ಧಿ ಕಾರ್ಯ ಎಲ್ಲ ಮಾಡಿದ್ದಾರೆ.
ಹ್ಞೂ
ಸುಮ್ಮನೆ ಕಾಂಗ್ರೆಸ್ನವರೆಲ್ಲ ನಾವು ಮಾಡಿದ್ದೀವಿ ನಾವು ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲರಿಗೂ ಜನ ಗೊತ್ತಿರೋ ವಿಷಯ ಅದು. ಇವ್ರು ಎಷ್ಟು ಓಡಾಡಿದ್ದಾರೆ, ಅದಕ್ಕೆ ಎಷ್ಟು ಶ್ರಮ ಪಟ್ಟಿದ್ದಾರೆ ಅಂತ ನಮ್ಗಳಿಗೂ ಚೆನ್ನಾಗಿ ಗೊತ್ತು. ನಾವೇನೋ BJP ಹೊಗಳ್ತಾ ಇದ್ದೀರಿ ಅಂತಲ್ಲ, ಯಾರ್ಯಾರು ಏನೇನು ಮಾಡ್ತಾರೆ ಅಂತ ನಾವು ಚೆನ್ನಾಗಿ ಗೊತ್ತು, ಏನೇನು ಕೆಲಸ ಮಾಡ್ತಾರೆ ಅಂತ. ಅಥವಾ ಬೇರೆಯವ್ರ ಮುಖಾಂತರ ನಾವು ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾವು ನೋಡ್ತಾ ಇರ್ತೀವಿ ಯಾರ್ಯಾರು ಎಲ್ಲೆಲ್ಲಿ ಏನೇನು ಕೆಲಸ ಮಾಡ್ತಾ ಇರ್ತಾರೆ, ಹೇಗೆ ಹೇಗೆ ಮಾಡ್ತಾಯಿದ್ದಾರೆ ಅಂತೆಲ್ಲ ತಿಳ್ಕೊತೀವಿ. ಹಾಗಾಗಿ ಪ್ರತಾಪ್ ಸಿಂಹ ಅವರು ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಸರ್, ಕೇಂದ್ರದಲ್ಲಿ ಈಗ ನರೇಂದ್ರ ಮೋದಿ ಅವರು ಭದ್ರತೆ ಬಲ್ಲೆ ಹೇಗಿದೆ ಸರ್ ನಮ್ಮ ಭದ್ರತೆ ನೌಕಾದಳ ಆಗ್ಬೋದು?
ತುಂಬ ಚೆನ್ನಾಗಿದೆ ಸರ್, ಮುಂಚೆಗಿಂತ ಇವಾಗೆಲ್ಲ ತುಂಬ ಚೆನ್ನಾಗಿದೆ.
ಹ್ಞೂ
ನನ್ನ ಜೊತೆಲೆಲ್ಲ ವಾಕಿಂಗೆಲ್ಲ ಮಾಡೋದಕ್ಕೆ ನಿವೃತ್ತ ಸೈನಿಕರೆಲ್ಲ ಬರ್ತಾರೆ.
ಹ್ಞೂ
ನಾನು ಮೈಸೂರಲ್ಲಿದ್ದಾಗ ಜೊತೆಲೆಲ್ಲ ಬರ್ತಾಯಿದ್ರು. ಅವ್ರು ಹೇಳ್ತಾಯಿದ್ರು ಮುಂಚೆ ಕಾಂಗ್ರೆಸ್ ಇದ್ದಕ್ಕಿಂತವೇ ಇವಾಗ BJP ಬಂದಮೇಲೆ ಒಳ್ಳೊಳ್ಳೆ ರಫೇಲ್ಗಳು ಇದು ಸಾರಿ ಗನ್ನೆಲ್ಲ ತುಂಬ ಚೆನ್ನಾಗಿ ಅಪ್ಗ್ರೇಡ್ ಮಾಡಿದ್ದಾರೆ.
ರೈಟ್. ಹ್ಞೂ ಹ್ಞೂ
ಆಮೇಲೆ ಊಟ ಆಗಲಿ ವಸತಿ ಆಗಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಮೋದಿ ಅವ್ರು ಬಂತವಿಂದ ಅಂತ ಅವರು ನನ್ನ ಹತ್ರ ಹೇಳ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹೌದು, ನಾನು ಒಬ್ಬರು ಮಾಜಿ ಸೈನಿಕರನ್ನ ಇಂಟರ್ವ್ಯೂ ಮಾಡಿದ್ದೆ. ಅವರು ಹೇಳಿದ್ರು ಈಗ ಬೇಕಾದರೆ ಸೈನಿಕ ಸೇರೋರೆಲ್ಲ ಸೇರ್ಬೋದು, ಭಾಳ ಇದಿದೆ ಅಂತ.
ಸರ್ ನಮಗೂ ತುಂಬ ಆಸೆ ಇತ್ತು, ಆದರೆ ಆಗಲಿಲ್ಲ ಆ ಟೈಮಲ್ಲಿ ನಮಗೆ. ನಾವು ದೇಶಕ್ಕೋಸ್ಕರ ಮಾಡಬೇಕು ಅಂದ್ಕೊಂಡಿದ್ದೆ.
ಒಳ್ಳೆ ಸ್ಯಾಲ್ರಿ ಕೊಡ್ತಾರೆ, ರಜೆಗಳು ಕೊಡ್ತಾರೆ, ಫೆಸಿಲಿಟೀಸ್ ಕೊಡ್ತಾರೆ, ಎಲ್ಲ.
ಹೌದು ಸರ್, ಮುಂದಾಗಿ ಅಂತಾರೆ ಯಾರೇ ಆದರೂ ಅವರ ದೇಶದ ಅಭಿಮಾನ ಇದ್ದೇ ಇರುತ್ತೆ.
ಹ್ಞೂ
ಅವ್ರುಗಳಿಗೆ ಕರೆಕ್ಟಾಗಿ ಅವ್ರಿಗೆ ವೆಪನ್ ಆಗಲಿ ಮತ್ತೊಂದು ಊಟ ಆಗಲಿ ಪ್ರತಿಯೊಂದು ಚೆನ್ನಾಗಿ ನೋಡ್ಕೊಂಡಷ್ಟು ಅವರು ಕೂಡ ನಮ್ಮ ದೇಶನ ಚೆನ್ನಾಗಿ ಕಾಯ್ಕೋತಾರೆ.
ಹ್ಞೂ ಹ್ಞೂ
ಅವ್ರಿಗೆ ಇಲ್ಲ ಅಂತಂದಾಗ ಹೇಗೆ ಸರ್ ಮಾಡೋಕ್ಕಾಗತ್ತೆ? ನಾವು ಮನುಷ್ಯರು, ನನಗೆ ಮೂರೊತ್ತು ಊಟ ಇಲ್ಲ ಅಂದರೆ ನಾವು ಯಾವುದೋ ಒಂದು ಒಂದು ಚಿಕ್ಕದಾಗಿ ಒಂದು ಕೋಲನ್ನು ಎತ್ಕೊಳ್ಳೋಕ್ಕಾಗಲ್ಲ ನಮ್ಮ ಕೈಲಿ.
ಹ್ಞೂ
ಚೆನ್ನಾಗಿ ಒಂದು ಊಟನೂ ಕೊಡ್ಬೇಕು ಪಾಪ ಅವ್ರಿಗೆ, ಅವ್ರ ವಸತಿನೂ ನೋಡ್ಕೋಬೇಕು. ತೀರೋದಾಗ ಕೂಡ ಅವ್ರುಗಳಿಗೂ ಒಂದೊಂದು ಫಂಡ್ಗಳು ಮಾಡಿಕೊಡ್ಬೇಕು ಅವ್ರ ಮನೆಯವ್ರಿಗೂ, ಫ್ಯಾಮಿಲಿಗೋಸ್ಕರ.
ಹ್ಞೂ
ಆ ಫ್ಯಾಮಿಲಿಯವ್ರನ್ನ ಬೆಳೆಸ್ಬೇಕು.
ಹ್ಞೂ
ಆಮೇಲೆ ಹೋಗ್ತಾ ಹೋಗ್ತಾ ರಾಜ್ಯ ಸರ್ಕಾರದವ್ರು ಅಟ್ಲೀಸ್ಟು ಯಾವುದೇ ಗೌರ್ಮೆಂಟ್ ಅಪ್ಲೈ ಮಾಡೋಕ್ಕೆ ಮುಂಚೆ ಅವ್ರನ್ನ ಅಟ್ಲೀಸ್ಟು ಒಂದಷ್ಟು ದಿನ ಸೈನಿಕರಾಗಿ ದುಡಿಸ್ಬೇಕು ಅವ್ರಿಗೆ, ಸರಿನಾ? ಸುಮ್ಮನೆ ಈಗ ಯಾವುದ್ಯಾವುದೋ ಜಾತಿಯವರು ಲಿಂಗಾಯತರು ಲಿಂಗಾಯತರು ಕೊಡೋದು, ಕುರುಬರಾದ್ರೆ ಕುರುಬರು ಕೊಡೋದು, ಬೇರೆ ಜಾತಿ ಬಂದರೆ ಬೇರೆ ಜಾತಿಗಳು ಕೊಟ್ಬಿಡೋದು, ಎಲ್ಲ ಇಲಾಖೆನೂ ಆ ಥರ ಮಾಡಬಾರ್ದು. ನೆಕ್ಸ್ಟು ಅವ್ರುಗಳ ತಿಳುವಳಿಕೆನೇ ಇರಲ್ಲ, ಇಲಾಖೆಗಳು ಕೊಟ್ಟಿದ್ದಾರೆ, ಸುಮ್ಮನೆ ವೇಸ್ಟ್ ಅದು. ಒಂದು ಹೇಳ್ಕೋಬೇಕು ಅಂದರೆ ನಾವು ಮಹದೇಶ್ವರ ಬೆಟ್ಟಕ್ಕೆ ಪ್ರತಿದಿನ ಹೋಗ್ತಾ ಇರ್ತೀವಿ, ಒಂದೂ ಡೆವಲಪ್ಮೆಂಟ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಕರ್ನಾಟಕದಲ್ಲಿ ನಂಬರ್ 1 ಇವಾಗ ದೇವಸ್ಥಾನ ಅಂತಿರೋದು ಮಹದೇಶ್ವರ ಬೆಟ್ಟ. ಮಹದೇಶ್ವರ ಬೆಟ್ಟದಲ್ಲಿ ಒಂದು ಕೂಡ ಬಾತ್ರೂಮು ಕೂಡ ತುಂಬ ಚೆನ್ನಾಗಿಲ್ಲ. ಸುಮ್ಮನೆ ಅವಿವಿದ್ಯಾವಂತರಿಗೆ ಕೊಡೋದು ಬದಲು ಒಂದು ವಿದ್ಯಾವಂತರಿಗೆಲ್ಲ ಕೊಡಬೇಕು. ಅಂಥವರೆಲ್ಲ ಏನು ಮಾಡಬೇಕು, ದೇಶ ಸೇವೆ ಮಾಡ್ರಂಥವ್ರು ಕೊಡಬೇಕು. ಮಿಲ್ಟ್ರಿನಲ್ಲಿ ಸರ್ವೀಸ್ ಆಗ್ಬೇಕು ಸರ್ ಅವ್ರಿಗೂ, ಅವರು ಸರ್ವೀಸ್ ಆಗಿ ಅಂಥವ್ರು ಬಂದವ್ರಿಗೆ ಅಂಥದ್ದೆಲ್ಲ ಕೊಡಬೇಕು. ಸುಮ್ಮನೆ ವೇಸ್ಟಾಗಿ ಎಲ್ಲರಿಗೂ ಸಿಕ್ತವ್ರಿಗಾಗಲಿ, ಓದಿಲ್ಲ ಏನೋ ಅವನು MP ಕಡೆಯವನು, CM ಕಡೆಯವನು, ಈ ಕಡೆ ಯಾವನೋ ಒಬ್ಬ ಮಿನಿಸ್ಟರ್ ಕಡೆಯವನು ಅಂತ ಅವ್ರವ್ರವ್ರವ್ರು ಕೊಟ್ಕೊಂಡು ಹೋಗ್ತಾರೆ.
ಹ್ಞೂ
ಅವನು 10th ಕೂಡ ಪಾಸ್ ಆಗಿರಲ್ಲ. ಇಂಥವ್ರು ಕೊಟ್ಟು ಕೊಟ್ಟು ನಮ್ಮ ದೇಶ ಹಾಳಾಗ್ತಾದೆ. ಮೊದಲಾಗಿ ಏನು ಅಂತಾರೆ, ಯಾರೇ ಆಗಲಿ ಎಷ್ಟೇ ಓದಿದ್ರು ಕೂಡ ಅವ್ರು ಸ್ವಲ್ಪ ದೇಶ ಸೇವೆ ಮಾಡೋಕ್ಕೆ ಬಿಟ್ಟರೆ ಅವ್ರಿಗೆ ಆವಾಗ ಕೂಡ ಅಲ್ಲಿದ್ದ ಕಲ್ತ್ಕೊಬಂದು ಆರಾಮಾಗಿ ನಮ್ಮ ದೇಶದಲ್ಲಿ ನಮ್ಮ ರಾಜ್ಯನೂ ಕೂಡ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡ್ತಾರೆ. ಅದು ನನ್ನ ಉದ್ದೇಶ.
ಹ್ಞೂ
ಸುಮ್ಮನೆ ಯಾರ್ಯಾರಿಗೋ ಕೊಟ್ಟು ಏನೋ ಮಾಡ್ತಾಯಿಲ್ಲ ಕೆಲಸಗಳು. ಇಲ್ಲಿ ಕೆಲಸಗಳಾಗಬೇಕು ಅಂದ್ರೆ ಆ ಥರ ಮಾಡಿದ್ರೆ ಒಳ್ಳೇದು ಅಂತ ನಾನು ಅನ್ಕೋತೀನಿ.
ಅವ್ರನ್ನ ಟ್ರೈನ್ ಅಪ್ ಮಾಡ್ದಂಗೂ ಆಗುತ್ತೆ.
ಟ್ರೈನ್ ಅಪ್ ಮಾಡ್ದಂಗೂ ಆಗುತ್ತೆ ಅವ್ರಿಗೆ. ಯಾವ ರೀತಿ ನಾವು ಇನ್ನೊಬ್ರು ನೋಡ್ಕೋಬೇಕು, ನಮ್ಮ ದೇಶನೂ ಯಾಕೆ ಕಾಯಬೇಕು, ನಮ್ಮ ದೇಶದ ಬಗ್ಗೆ ಏನಿದೆ ನಮಗೆ, ನಮ್ಮ ಆತ್ಮವಿಶ್ವಾಸ ಏನಕ್ಕೆ ಸರ್ ಇರುತ್ತೆ, ನಮ್ಮ ದೇಶಕ್ಕೋಸ್ಕರ ನಾವು ದುಡಿಬೇಕು, ನಾಲ್ಕು ಜನ ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶ ಅವ್ರಿಗಿರ್ಬೇಕು.
ಹ್ಞೂ
ಸುಮ್ಮನೆ ದುಡ್ಡು ತಿನ್ನೋರಾದರೆ ಯಾಕೆ ಸರ್ ಬೇಕು? ಎಷ್ಟೇ ದುಡ್ಡು ಬಂದರೂ ಈ ಒಂದು ನೋಡಿ, ಅದೊಂದೇ ನಿಮ್ಮ ವಿಷಯ ಹೇಳೋದು, ಬೇರೆ ಬೇರೆ ಬೇಡ. ಒಂದು ಉದಾಹರಣೆ ಕೊಟ್ಟರೆ ನಿಮ್ಗೆ ಮಲಮಹದೇಶ್ವರ ಬೆಟ್ಟದಲ್ಲೇ ಒಂದು ಬಾತ್ರೂಮ್ ಚೆನ್ನಾಗಿಲ್ಲ ಸರ್, ಒಂದೇ ಒಂದು ಬಾತ್ರೂಮ್ ಚೆನ್ನಾಗಿಲ್ಲ. ಯಾವ ಹೆಣ್ಮಕ್ಳು ತಾನೇ ಒಳಗಡೆ ಹೋಗ್ತಾರೆ?
ಹ್ಞೂ
ಗಂಡು ಮಕ್ಕಳೇ ಮುಚ್ಕೊಂಡು ಹೋಗ್ತೀವಿ, ಕಣ್ಣು ಮೂಗನೇ ಮುಚ್ಕೊಂಡು ಹೋಗ್ತೀವಿ.
ವರ್ಷಕ್ಕೆ 1 ಕೋಟಿ, 1-2 ಕೋಟಿಯಷ್ಟು ಇನ್ಕಮ್ ಇದೆ.
ಎಷ್ಟೆಷ್ಟೋ ಕೋಟಿ ಬರುತ್ತೆ, ಎಲ್ಲೋಗುತ್ತೆ, ಡೆವಲಪ್ಮೆಂಟೇ ಇಲ್ಲ ಅಲ್ಲಿ. ಬರೀ ತಿನ್ನೋರಿಗೆ ಕೊಡ್ತಾಯಿದ್ರೆ ಏನು ಮಾಡ್ತಾರೆ? ಹಂಗಾಗಿ ಏನೂ ಇಲ್ಲಿ ಏನೂ ನಡೀತಾ ಇಲ್ಲ. ಆಮೇಲೆ ಕಾಂಗ್ರೆಸ್ ಬಂತವಿಂದ ಬರೀ ಫ್ರೀ ಫ್ರೀ ಅಂತ ಕೊಟ್ಬಿಟ್ಟವರು ಅಭಿವೃದ್ಧಿ ಮಾತ್ರ ಒಂದೂ ಮಾಡ್ತಾಯಿಲ್ಲ.
ಹ್ಞೂ ಹ್ಞೂ
ಸುಮ್ಮನೆ ಅದಕ್ಕೆ ಅವ್ರಿಗೆ ಹೇಳ್ಬಿಡೋದು.
ನಾವು ಇದು ಮಾಡ್ತಾಯಿದ್ದೀವಿ ಅದು ಮಾಡ್ತಾಯಿದ್ದೀವಿ ಅಂತ ಜನಗಳಿಗೆ ಕಾಣ್ತಾ ಇದೆ ಕಣ್ಣು. ಅಭಿವೃದ್ಧಿ ಮಾಡಬೇಕು ಹೊರತು ಸುಮ್ಮನೆ ಫ್ರೀ ಕೊಟ್ಬಿಟ್ಟೆಲ್ಲ ತಿನ್ಕೊಂಡು ಕೂತಿರೋದಲ್ಲ ಮನೇಲಿ. ಫ್ರೀ ಕೊಟ್ಬಿಟ್ಟು ಎಷ್ಟೋ ಜನ ಇವತ್ತು ನಮ್ಮೂರಲ್ಲೇ ಕೆಲಸಕ್ಕೆ ಹೋಗ್ತಾಯಿಲ್ಲ. ನನ್ನ ಮನೆಗೆ 2000 ಬರುತ್ತೆ, ಖಾರದ ಪುಡಿ ಉಪ್ಪು ಎಲ್ಲ ತಗೋಬೋದು, ಇನ್ನು ಅಕ್ಕಿ ಕೊಡ್ತಾರೆ ಸಾಕು ತಿಂಗಳಿಗೆ, ಇನ್ನೇನಕ್ಕೆ ದುಡಿಬೇಕು ಅಂತ ಕೇಳ್ತಾ ಇದ್ದಾರೆ. ಏನು ಮಾಡ್ತೀರ ಅದಕ್ಕೆ? ದುಡಿಮೆ ಕಡಿಮೆ ಆಯಿತು ಅಂದರೆ ಆ ದೇಶನೂ ಕೂಡ ಬಡವಾಗುತ್ತೆ ಹೊರತು ಶ್ರೀಮಂತ ಆಗೋಕ್ಕಲ್ಲ.
ಕೆಲಸ ಮಾಡೋರೇ ಇಲ್ಲ.
ಕೆಲಸ ಮಾಡೋರು ಇಲ್ಲ, ಬಡವನಾಗ್ತಾನೆ ಹೊರತು ಯಾವನ್ ಶ್ರೀಮಂತ ಆಗ್ತಾನೆ?
ಹಾಂ,
ಇವಾಗ ದುಡಿದಾದ್ರೆ ತಾನೇ ಚೆನ್ನಾಗಿ ಡೆವಲಪ್ ಆಗೋ ಮುಂಚೆ.
ಹೌದು.
ಇವರು ದುಡಿಯೋದಕ್ಕೆ ಇವ್ರ ಬಾಯಲ್ಲಿ ನಮಗೆ ಮಣ್ಣು ಹಾಕ್ತಾ ಇದ್ದಾರೆ, ಇವರು ಬಾಯಿಗೆ ಮಣ್ಣು ಹಾಕ್ತಾ ಇದ್ದಾರೆ ಅವರು.
ಹ್ಞೂ
ಫ್ರೀನ ಯಾವುದೇ ಸರ್ಕಾರ ಬರಲಿ, ಅದು ಯಾವ್ದಾರು ಬಂದಿರ್ಬೋದು, ಫ್ರೀ ಅಂತೂ ಕೊಡಲೇಬಾರ್ದು.
ಹ್ಞೂ
ಫ್ರೀ ಕೊಟ್ಟಷ್ಟು ಎಲ್ಲ ಜನನೂ ಹಾಳಾಗ್ತಾರೆ,
ಸೋಂಬೇರಿಗಳು ಮಾಡ್ತಾಯಿದ್ದಾರೆ.
ಸೋಂಬೇರಿಗಳು ಮಾಡತ್ತಾರೆ.
ಹಾಂ
ಚೆನ್ನಾಗೇ ಮಾಡೋರೆ, ಕಾಂಗ್ರೆಸ್ನ ಬಂದಮೇಲೆ ಚೆನ್ನಾಗೇ ಮಾಡಿಬಿಟ್ರು ಬಿಡಿ.
ಹಾಂ, ನಿಷ್ಕ್ರಿಯತೆ. ಈಗ ನಮ್ಮ ಪ್ರಜೆಗಳು ಕೆಲಸ ಮಾಡಲಿಲ್ಲ ಅಂತಂದ್ರೆ ನಮ್ಮ ದೇಶ ಮೇಲೆ ಬರೋದೇ ಇಲ್ಲಲ್ಲ.
ಹೌದು ಸರ್, ಕೆಲಸ ಮಾಡಲಿಲ್ಲ ಅಂತಂದರೆ ಯಾವ ಅಭಿವೃದ್ಧಿನೂ ಸಾಧ್ಯ ಇಲ್ಲ ಸರ್.
ಇಲ್ಲ.
ಇವಾಗ ನಾನು ಒಂದು ಕಡೆ ಕೆಲಸ ಮಾಡ್ತಾಯಿದ್ದೆ, ಒಂದು ದೊಡ್ಡದಾಗಿ ಒಂದು ಅಂಗಡಿ ಹಾಕೊಂಡಿದ್ದೀನಿ. ನೆಕ್ಸ್ಟು ನಾನು ಟ್ಯಾಕ್ಸ್ ಕಟ್ತಾಯಿದ್ದೀನಿ, ಇನ್ಕಮ್ ಟ್ಯಾಕ್ಸ್ನ.
ಹಾಂ, ಹೌದು
ಈಗ ನಾನೇ ದುಡಿದೆ, ನನಗೆ ಕೆಲಸ ಇಲ್ಲದೆ ನಾನೇ ಇನ್ನೊಬ್ರ ಹತ್ರ ದುಡಿಯೋಕೆ ನಾನು ಯಾವ ಟ್ಯಾಕ್ಸ್ ಕಟ್ತೀನಿ? ನಾನು ಟ್ಯಾಕ್ಸ್ ಕಟ್ಟೋ ದುಡ್ಡಿಂದ ಅಭಿವೃದ್ಧಿ ಆಗುತ್ತೆ.
ಹೌದು.
ನಾನೇ ಇವ್ರು ಕೊಟ್ಟೋ ಫ್ರೀಗಳನ್ನ ನಾನು ತಿನ್ಕೊಂಡು ನಾನು ಒಂದು ಅಂಗಡಿನೂ ಮಾಡ್ಕೊಳ್ದೆ, ಒಂದು ಬೇರೆಯವ್ರ ಕೆಲಸನೂ ಕೊಡದೆ ನಾವು ಕೂತಿದ್ರೆ ನಾವು ಕೂಡ ಹಾಳಾಯ್ತೀವಿ.
ಹ್ಞೂ
ಟ್ಯಾಕ್ಸು ಹೋಗಲ್ಲ, ಇನ್ನು ಗೌರ್ಮೆಂಟ್ ಏನು ಅಭಿವೃದ್ಧಿ ಮಾಡುತ್ತೆ?
ಹ್ಞೂ
ಮಾಡಲ್ಲ. ಟ್ಯಾಕ್ಸ್ ಹೋದರೆ ತಾನೇ ಅವರು ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯ. ಏನು ಮಾಡ್ತಾರೆ ಹೇಳಿ ಹಾಗಾದರೆ?
ಸರ್, ಇದು ಡಿಮಾನಿಟೈಸೇಷನ್ ಮಾಡಿದ್ಮೇಲೆ ಏನಾದರೂ ಪ್ರಾಬ್ಲಮ್ ಆಯಿತು ಸರ್ ನಿಮಗೆ?
ಹಾಗಾಗಿ
ಇಲ್ಲಿ ಕಸ್ಟಮರ್ಸ್ ಎಲ್ಲ ಬರ್ತಾರೆ?
ಸರ್ ಆ ಥರ ಏನೂ ಅಷ್ಟೊಂದೇನೂ ಆಗಿಲ್ಲ ನಮ್ಗಳಿಗೆ, ಅದೇನೋ ನಮಗೆ ಏನೋ ತೋರಿಸಿಲ್ಲ
ಆ ಥರ. ಹ್ಞೂ ನೋಟುಗಳು ಜಾಸ್ತಿ ಚಲಾವಣೆ ಇಲ್ಲ.
ಸರ್. ಆ ಥರ ಏನೂ ಇಲ್ಲ, ಅದು ಒಳ್ಳೇದೇ ಸರ್.
ಹಾಂ.
ಅದು UPI ಮಾಡಿದ್ಮೇಲೆ ತುಂಬ ಒಳ್ಳೇದೇ.
ಹ್ಞೂ ಹ್ಞೂ ಹ್ಞೂ
ಅಟ್ಲೀಸ್ಟ್ UPI, ನಾನು ಹೇಳೋ ಉದ್ದೇಶ ಏನು ಅಂತಂದರೆ, ಅಟ್ಲೀಸ್ಟು ನೋಟ್ನೇ ಬ್ಯಾನ್ ಮಾಡ್ಬೇಕು ಸರ್ ಪೂರ್ತಿ.
ಹ್ಞೂ
ಎಲ್ಲ ಆನ್ಲೈನ್ ವ್ಯವಹಾರನೇ ನಡೀಬೇಕು, 1 ರೂಪಾಯಿನೂ ಕೂಡ ಆನ್ಲೈನ್ ವ್ಯವಹಾರ ನಡಿಬೇಕು.
ಹ್ಞೂ
ಹಂಗಾದರೆ ಪ್ರತಿಯೊಬ್ಬರು ಕೂಡ ಲಂಚ ತೊಗೊಳಲ್ಲ. ನಿಮ್ಮ ಅಕೌಂಟ್ಗೆ ಇಷ್ಟು ದುಡ್ಡು ಬಂದಿದೆ ಅಂತ ಗೊತ್ತಾದ ತಾನೇ ಅವನ್ನ ಹಿಡಿಯೋಕ್ಕೆ ಸಾಧ್ಯ. ದಯವಿಟ್ಟು ಅದಕ್ಕೆ 1 ರೂಪಾಯಿನೂ ಕೈಲೇ ಸಿಗಬಾರ್ದು ಸರ್. ಎಲ್ಲ ಆನ್ಲೈನ್ ವ್ಯವಹಾರ ನಡೀಲಿ, ಪ್ರತಿಯೊಬ್ಬನು ಕೂಡ ಎಲ್ಲೂ ಅಲ್ಲಾಡೋಕ್ಕಲ್ಲ. ಕರೆಕ್ಟಾಗಿ ಟ್ಯಾಕ್ಸ್ ಪೇ ಆಗುತ್ತೆ, ಟ್ಯಾಕ್ಸ್ನ ಅದ್ರ ಮುಖಾಂತರ ಕಟ್ ಮಾಡ್ಬೋದು ಅವರು.
ಹಾಂ, ಹೌದು.
ಒಬ್ಬನು ಕೂಡ ಒಂದು ಲಂಚನೂ ಹೋಗಲ್ಲ, ಎಲ್ಲ ಕರೆಕ್ಟಾಗುತ್ತೆ ಸರ್.
ಹ್ಞೂ
ನೋಟೇ ಪೂರ್ತಿ ಬ್ಯಾನ್ ಮಾಡಿದ್ರೆ ಒಳ್ಳೆಯದು ನನ್ನ ಇದರಲ್ಲಿ.
ಹ್ಞೂ ಇಲ್ಲ, ಎಕ್ಸ್ಪೈರಿ ಟೈಮ್ ಕೊಟ್ಬಿಟ್ರೆ, ಎಕ್ಸ್ಪೈರಿ ಡೇಟ್ ಕೊಟ್ಬಿಟ್ರೆ ಅದಕ್ಕೂ ಏನೋ.
ಬೇಡ ಸರ್, ಎಕ್ಸ್ಪೈರಿ ಡೇಟ್ ಯಾಕೆ? 1 ರೂಪಾಯಿನೂ ಸ್ಕ್ಯಾನ್ ಮಾಡಲಿ ಬಿಡಿ ಸರ್. ಎಲ್ಲ ಪ್ರತಿಯೊಬ್ಬರು ಕೂಡ ನೀವು ನೋಡ್ತಾ ಇದ್ರೆ ಚಿಕ್ಕ ಚಿಕ್ಕವರು ಕೂಡ ಸ್ಕ್ಯಾನರ್ ಇಟ್ಕೊಂಡವ್ರೆ ನೋಡಿ. ನಾನು ಸ್ಕ್ಯಾನರ್ ಇಟ್ಕೊಂಡಿದ್ದೀನಿ, ಈಗ ಇವರೇ ಪೇ ಮಾಡಿದ್ರು ನಂಗೆ ಅಮೌಂಟ್ನ.
ಹಾಂ ಹಾಂ
ಪ್ರತಿಯೊಂದು 1 ರೂಪಾಯಿನೂ ವ್ಯಾಪಾರ ನಡೀಲಿ, ಸ್ಕ್ಯಾನಲ್ಲೇ ಹೋಗಲಿ ಸರ್. ಆವಾಗ ಗೊತ್ತಾಗತ್ತೆ ಯಾವನ್ ಶ್ರೀಮಂತ ಯಾವನ್ ಬಡವ ಅಂತ.
ಹ್ಞೂ
ಆಮೇಲೆ ಕೂಡ ಅವ್ರಿಗೆ ಇವ್ರಿಗೆ ದುಡ್ಡು ಹಂಚೋದು ಈ ರಾಜಕಾರಣಿಗಳು, ಅದು ನಿಂತೋಗುತ್ತೆ.
ಹ್ಞೂ ಹ್ಞೂ
ಒಂದೇನು ಅಂದರೆ ಇನ್ನೊಬ್ರುಗಳು ಈ ಗೌರ್ಮೆಂಟ್ ಅಧಿಕಾರಿಗಳು ಹೋದರೆ ಲಂಚ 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 ಅವರು ಸಾಯ್ತಾರೆ, ಅವ್ರುಗಳದ್ದು ನಿಂತೋಗುತ್ತೆ.
ಹ್ಞೂ
ಡೊನೇಷನ್ ಆಗಲಿ, ಕಾಲೇಜ್ಗಳಾಗಲಿ, ಸ್ಕೂಲ್ಗಳಾಗಲಿ, ಹಾಸ್ಪಿಟ್ಲ್ಗಳು ಕೂಡ ಇವತ್ತೆಲ್ಲ
ಒಟ್ಟಲ್ಲಿ ಭ್ರಷ್ಟಾಚಾರ ನಿಲ್ಬೇಕು ಸರ್.
ಹೌದು.
ಭ್ರಷ್ಟಾಚಾರಗಳು ತುಂಬ ಇವೆ. ಒಬ್ಬ ನಾರ್ಮಲ್ ಒಬ್ಬ ಮನುಷ್ಯ ಹೋದರೆ ಅವ್ನ ಜಮೀನು ಕೂಡ ಮನೆ ಎಲ್ಲನೂ ಮಾರಿಸ್ಬಿಡ್ತಾರೆ. ಒಂದು ಹಾಸ್ಪಿಟ್ಲಲ್ಲಿ
ಹ್ಞೂ
ಆಟೋದಾರರು ಅಯ್ಯೋ ನಾವು ದುಡ್ಡು ಹಂಚಿ ಕೇಳಿಲ್ಲ ಸರ್ ಎಲೆಕ್ಷನ್ ಟೈಮ್ಲಿ ಇವರು ಹಂಚ್ಬಿಟ್ಟು ನಾವು ದುಡ್ಡು ಕೊಟ್ಟಿವಿ
ಹೋಗಲಿ, ಒಂದು ಸ್ಕೂಲಲ್ಲಿ ಹೋಗಲಿ, ಒಂದು ಮಕ್ಕಳು ಓದಬೇಕು, ಚಿಕ್ಕ ಮಕ್ಕಳು ಅಂದ್ರೆ 40,000 50,000 ಕಟ್ಟಿ ಅಂತಾರೆ.
ಹ್ಞೂ
ಅಂದ್ಬಿಟ್ಟು.
LKG UKGಗೆಲ್ಲ ಎಲ್ಲಿ ಕಟ್ತಾರೆ ಎಲ್ಲರೂ?
ಹ್ಞೂ ಹ್ಞೂ
ಹೀಗಾಗಿದ್ರಿಂದ ಪ್ರತಿಯೊಂದು ಬ್ಯಾನ್ ಆಗಬೇಕು ಅಂತಂದ್ರೆ, ನಿಜವಾಗ್ಲೂ ಹೇಳ್ಬೇಕು ಅಂತಂದರೆ ನೋಟೇ ಪೂರ್ತಿ ಬ್ಯಾನ್ ಮಾಡಿದ್ರೆ ಒಳ್ಳೇದು ಸರ್.
ಹಾಂ, ಸರಿ ಮಾಡಿ.
ನನ್ನ ಉದ್ದೇಶ ಏನೋ, ನೋಟ್ ಪೂರ್ತಿ ಬ್ಯಾನ್ ಆಗಬೇಕು, 1 ರೂಪಾಯಿನೂ ಜನ ಕೈಗೆ ಸಿಗಬಾರ್ದು, ಪೂರ್ತಿ ಆನ್ಲೈನ್ ವ್ಯವಹಾರ ನಡೀಬೇಕು.
ಹೌದು ಹೌದು.
ಅವಾಗ ನಡ್ಸಿ ನೋಡಿ ನೋಡಿ ದೇಶನೂ ಅಭಿವೃದ್ಧಿ ಆಗುತ್ತೆ. ಪ್ರತಿಯೊಬ್ಬನು ಟ್ಯಾಕ್ಸ್ ಕಟ್ತಾನೆ, ಪ್ರತಿಯೊಬ್ಬನು ನಾ ಬಡವ ಅಂತ ಹೇಳೋಕ್ಕೂ ಆಗಲ್ಲ.
ಹ್ಞೂ ಹ್ಞೂ
ಯಾಕೆ ನಾವು ಅಕೌಂಟಲ್ಲಿ ಎಷ್ಟು ದುಡ್ಡಿದೆ ಅಂತ ಗೊತ್ತಾಗತ್ತೆ ಪ್ರತಿಯೊಂದು.
ಹ್ಞೂ
ಇವಾಗ ಆಧಾರ್ ಕಾರ್ಡೆಲ್ಲ ಲಿಂಕ್ ಮಾಡಿದ್ರೆ ಅವ್ನ ಅಕೌಂಟಲ್ಲಿ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಯಾರು ಸುಳ್ಳು ಹೇಳೋಕ್ಕಾಗಲ್ಲ.
ಹ್ಞೂ
ಪ್ರತಿಯೊಂದು ಆನ್ಲೈನ್ ವ್ಯವಹಾರ ನಡೆದ್ರೆ ಖಂಡಿತ 100ಕ್ಕೆ 100% ಎಲ್ಲ ಸರಿ ಹೋಗುತ್ತೆ ಸರ್.
ಹ್ಞೂ ಹ್ಞೂ
ಯಾವ ರಾಜಕಾರಣಿಗಳು ಲಂಚನೂ ಕೊಡಲ್ಲ, ಯಾವ ಡೊನೇಷನ್ನು ತಗೊಳ್ಳಲ್ಲ, ಯಾವ ಸ್ಕೂಲ್ ಫೀಸ್ ಆಗಲಿ ಮತ್ತೊಂದು ಯಾರಿಗೂ ಏನು ಲಂಚನೂ ಕೊಡಲ್ಲ, ಎಲ್ಲ ಒಳ್ಳೇದಾಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ನೋಟೇ ಬ್ಯಾನ್ ಮಾಡಿದ್ರೆ ಒಳ್ಳೇದು ನಾನು ಅನಿಸಿಕೆ.
ಈಗ BJPಗೆ ಜಗದೀಶ್ ಶೆಟ್ಟರ್ ಅವರು ಸೇರ್ಪಡೆ ಆದರು ಮತ್ತೆ ಕಾಂಗ್ರೆಸ್ಸಿಂದ. ಏನು?
ಅಂಥವ್ರನ್ನೆಲ್ಲ ಹೊಡೆದೇ ಓಡಿಸ್ಬೇಕು ಸರ್ ನಿಜವಾಗ್ಲೂ.
ಹ್ಞೂ
ಬರಬಾರ್ದು ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಹೋಗೋರ್ನ ಯಾಕೆ ಜನ ಎಲ್ಲ ಬೆಂಬಲಿಸ್ಬೇಕು ಅವ್ರನ್ನ? ಅವ್ರು ಕಾಂಗ್ರೆಸ್ಸಲ್ಲಿ BJPಯಲ್ಲಿ ದಳ ಆಗಲಿ ಯಾರು ಬೇರೆ ವಿಷಯ, ಅಂಥವ್ರನ್ನ ಹೊಡೆದೇ ಓಡಿಸ್ಬೇಕು ಹೊರತು ಅವ್ರನ್ನ ಹತ್ರ ಇಟ್ಕೊಳ್ಳೇಬಾರ್ದು.
ಹ್ಞೂ
ಯಾಕೆ ಅವರು ಸರ್ ಇವಾಗ BJP ಗೆಲ್ಲುತ್ತೆ ಅಂತ BJP ಬಂದವನೆ, ಆವಾಗಲೇ ಕಾಂಗ್ರೆಸ್ ಬರುತ್ತೆ ಅಂತ ಕಾಂಗ್ರೆಸ್ ಬಂದವ್ರೆ.
ಹ್ಞೂ
ಯಾಕೆ ಸರ್ ಇವ್ರಿಗೆಲ್ಲ ಬೇಕು? ಇಂಥವ್ರು ಸೇರಿಸ್ಕೊಳ್ಳೋದು ತಪ್ಪು, ಇವನ್ನ ಹತ್ರದಲ್ಲಿ ನಾವು ಬೆಳೆಸೋದು ತಪ್ಪು. ಫಸ್ಟ್ ಆಫ್ ಆಲು ಇಂಥವ್ರನ್ನ ಜೊತೆಲಿ ಇಟ್ಕೊಳ್ಳೋದೇ ತಪ್ಪು, ಇಂಥವ್ರನ್ನ ಸೇರಿಸ್ಕೊಳ್ಳೇಬಾರ್ದು.
ಹ್ಞೂ
ಯಾವ ಸರ್ಕಾರ ಅವರು ಅಷ್ಟೇ, ಕಾಂಗ್ರೆಸ್ಸಿಂದ BJPಗೆ ಬಂದಿರ್ಬೋದು, BJPಯಿಂದ ಕಾಂಗ್ರೆಸ್ಸಿಗೆ ಬಂದಿರ್ಬೋದು, ದಳಕ್ಕೆ ಹೋಗಿರ್ಬೋದು, ಅದು ಬೇರೆ ವಿಷಯ. ಫಸ್ಟ್ ಆಫ್ ಆಲ್ ಒಬ್ರಿಗೊಬ್ರು ಜಂಪ್ ಆಗೋರು ಇದ್ದಾರಲ್ಲ, ಅವ್ರ ಮೊದಲನೇದಾಗಿ ನಮ್ಮ ಜನಗಳಿದಲ್ಲ, ಜನಗಳಿಗೆ ನಾವು ಫಸ್ಟ್ ಹೇಳ್ಬೇಕು, ಬೇರೆಯವ್ರಿಗಿಲ್ಲಿ ಅವ್ರು ಸೋಲಿಸ್ಬೇಕು, ಸರಿನಾ?
ಹ್ಞೂ
ಆಮೇಲೆ ಇನ್ನೂ ಒಂದೇನು ಅಂದ್ರೆ ಈ ಸಿನಿಮಾದವರು ಸಿನಿಮಾ ಮಾಡ್ಬೇಕು ಹೊರತು ರಾಜಕೀಯ ಗೊತ್ತಿರಲ್ಲ.
ಹೌದು.
ರಾಜಕೀಯ ಎಷ್ಟೋ ವರ್ಷದಿಂದ ಮಾಡ್ಕೊಂಬಂದ್ರು ರಾಜಕೀಯ ಗೊತ್ತು. ಇವಾಗ ನಾನು ಒಬ್ಬ ಕಾರ್ ಎಲೆಕ್ಟ್ರಿಷಿಯನ್ನು, ನಾನು ಕಾರ್ ಎಲೆಕ್ಟ್ರಿಷಿಯನ್ 30 ವರ್ಷದಿಂದ ಮಾಡ್ತಾಯಿದ್ದೀವಿ. ನಮಗೆ ಕಾರ್ ಏನೋ ಒಂದು ಗೊತ್ತು, ಬಸ್ ಏನೋ ಒಂದು ನನಗೆ ಗೊತ್ತಾ ಸರ್?
ಹ್ಞೂ
ಹಂಗಾಗಿ ಸಿನಿಮಾದವ್ರು ಬರೋರ್ನು ಕೂಡ ಬೆಳೆಸ್ತಾರೆ ಅವರು. ಏನಕ್ಕೆ ಬೆಳೆಸ್ತಾರೆ? ಅವ್ರಿಗೇನು ಗೊತ್ತು ಅವ್ರಿಗೆ? ಚಿಕ್ಕ ವಯಸ್ಸಿಂದ ರಾಜಕೀಯವಾಗಿ ಬೆಳೆದಿದ್ದಾರೆ, ಬೆಳೆಸ್ತೀವ್ರೆ, ಬೇಡ ಅಂತ ಹೇಳಲ್ಲ. ಅವ್ರು ಯಾವ್ದಾರು ಇದಾಗಲಿ ಬೆಳೆಸ್ಕೊಂಡು ಹೋಗಲಿ. ಬಟ್ ಆದರೂ ಏನು ಅಂದರೆ ಇಲ್ಲಿಂದ ಅಲ್ಲಿಗೆ ಜಂಪ್ ಆಗೋರು, ಅಲ್ಲಿಂದ ಇಲ್ಲಿಗೆ ಜಂಪ್ ಆಗೋರ್ನ ಫಸ್ಟ್ ಬ್ಯಾನ್ ಮಾಡಬೇಕು.
ಹ್ಞೂ.
ಅವ್ರು ಬ್ಯಾನ್ ಮಾಡಿ ಮನೇಲಿ ಕೂರಿಸಿದ್ರೆ ಸರಿ ಹೋಗುತ್ತೆ
ಪಾಪ ಇಲ್ಲಿ ಕಾರ್ಯಕರ್ತರೆಲ್ಲ ಒದ್ದಾಡ್ತಾ ಇರ್ತಾರೆ, ಯಾರನ್ನು ನಂಬ್ಕೊಂಡು ಕೆಲಸ ಮಾಡ್ಬೋದು.
ಸರ್. ಕಾರ್ಯಕರ್ತರಿಗೂ ಸ್ವಲ್ಪ ಜನ ಇರ್ಬೋದು, ಬೇರೆಯವರು ಬೇಜಾರಾಗಿರುತ್ತೆ.
ಹಾಂ.
ಈಗ ನಾವು ಒಬ್ಬ BJP ಅಂದ್ಕೊಳ್ಳಿ, ನಮ್ಮಿಂದ ಅವರು ಬೇರೆ ಕಡೆ ಹೊರ್ಟೋದ್ಮೇಲೆ ಅವರು ನಮ್ಗೊಳಗಡೆ ಬೇಜಾರಾಗಿರುತ್ತೆ. ಮತ್ತೆ ಅವರು BJP ಬಂದಮೇಲೆ ಏನು ಅರ್ಥ ಅದು?
ಹ್ಞೂ. ಹೌದು, ನಂಬಿಕೆ ಇರಲ್ಲ.
ಬೇಡ, ನಂಬಿಕೆ ಇಲ್ಲ ಅಂತ ಆಯಿತು. ಅವ್ರು CM ಮಾಡಿದ್ರೆ ಇವರು, ಅವರೇನೋ ಕಮ್ಮಿ ನಾರ್ಮಲ್ ಸಚಿವನಾಗಲಿ ಅಥವಾ ಇದಾಗಲಿ ಆಗಿಲ್ಲ.
ಹ್ಞೂ ಹ್ಞೂ. ಹೌದು ಹೌದು ಹೌದು, ಜವಾಬ್ದಾರಿ.
ಅವರ CM ಮಾಡಿ ಅವ್ರನ್ನ ಒಂದು ಉನ್ನತ ಸ್ಥಾನದಲ್ಲಿ ಇದ್ದಾಗ ಈಗ ಥರ್ಡ್ ಕ್ಲಾಸ್ ಹೊಟ್ಟೋದ್ರು ಹೊರತು ಫಸ್ಟ್ ಕ್ಲಾಸು ಬರೋಕ್ಕಾಗಲ್ಲ, ಅವರು ವೇಸ್ಟೇ ಅವರು. ಇನ್ನು ಜಗದೀಶ್ ಶೆಟ್ಟರ್ ಅವರು ಗೆಲ್ಲಿ ಬಿಡಲಿ, ಅದು ಸೆಕೆಂಡ್ ವೇಸ್ ಅದು. ಬಟ್ ಈ ಥರ ಮತ್ತೆ ಮತ್ತೆ ಹೋಗೋದು ಬರೋರು, ಈ ಕಡೆಯಿಂದ ಆ ಕಡೆ ಜಂಪ್ ಆಗೋರು, ಆ ಕಡೆ ಈ ಕಡೆ ಜಂಪ್ ಆಗೋರು, ಫಸ್ಟು ಅವ್ರನ್ನ ಗೆಲ್ಲಿಸ್ಲೇಬಾರ್ದು ಸರ್. ಅವ್ರು ಯಾವ್ದಾದ್ರು ಆಗಿರಲಿ ಗೆಲ್ಲಿಸ್ಲೇಬಾರ್ದು.
ಹ್ಞೂ.
ನಾನಂತೂ ಅದನ್ನೇ ಅವ್ರ ವಿರುದ್ಧನೇ ಇರ್ತೀನಿ, ನಾನು ಗೆಲ್ಸೋಕೆ ಹೋಗಲ್ಲ.
ಸರ್, ಇಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಿದ್ರು, ಏನನ್ಸುತ್ತೆ?
ತುಂಬ ಚೆನ್ನಾಗೈತೆ ಸರ್, ತುಂಬ ಇಷ್ಟ ಆಯಿತು.
ಹ್ಞೂ
ಅದನ್ನು ಎಷ್ಟೋ ವರ್ಷದಿಂದ ಕನಸಿಂದ ನಮ್ಮ ತಾತ ಅವ್ರು ಹೇಳ್ತಾಯಿದ್ರು, ಎಷ್ಟೋ ವರ್ಷದಿಂದ ಅದ್ರ ಬಗ್ಗೆ ಎಲ್ಲ ತುಂಬ ಇದು ನಡೀತು, ಅದರದ್ದೆಲ್ಲ ತುಂಬ ಜನ ಸತ್ತೇ ಹೋದರು.
ಹ್ಞೂ
ಇದೆಲ್ಲ ನಮ್ಗೆ ಹೇಳಿದ್ರು, ನಾವೆಲ್ಲ ಚಿಕ್ಕವರು, ಅವರೆಲ್ಲ ದೊಡ್ಡವರು, ಅವಾಗಲಿಂದ ಹೇಳಿದ್ರು ಅವರು, ಮುಂಚೆನೇ ಮಾಡಬೇಕಾಯ್ತು, ಈ ಥರ ಎಲ್ಲ ಆಗಿತ್ತು ಅದ್ರದ್ದು ವಿಷಯ ಅಂತ.
ಹ್ಞೂ ಹ್ಞೂ
ಇವಾಗೆಲ್ಲ ತುಂಬ ಖುಷಿ ಆಗುತ್ತೆ. ಆ ಥರ ಎಲ್ಲ ಎಲ್ಲ ಕಡೆಯೂ ಡೆವಲಪ್ಮೆಂಟು, ಎಲ್ಲ ದೇವಸ್ಥಾನಗಳಾಗಲಿ, ಪ್ರತಿಯೊಂದು ನಿಮಗೆ ಎಲ್ಲೇ ಹೋದರೂ ಒಂದು ಅಥವಾ ಒಂದು ಈಗ ಪ್ಯಾಲೇಸ್ ಆಗಲಿ ಮತ್ತು ಇವೆಲ್ಲ ಡೆವಲಪ್ಮೆಂಟ್ ಮಾಡ್ಕೊಬಂದರೆ ತುಂಬ ಒಳ್ಳೆಯದು.
ಹ್ಞೂ
ಆ ಇದಕ್ಕೆಲ್ಲ ಪ್ರವಾಸಿಗರು ಬರ್ತಾರೆ, ನಮ್ಮ ದೇಶನೂ ಕೂಡ ಚೆನ್ನಾಗಿರುತ್ತೆ. ಫಾರೆಸ್ಟ್ ಇದು ಫಾರಿನ್ ಥರ ಇದ್ರೂ ಡೆವಲಪ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ, ಏನು ತೊಂದರೆ ಏನಿಲ್ಲ
ಹ್ಞೂ. ಹೌದು. ಕೆಲವೊಬ್ರು ಅಂತ ಇದ್ರು, ಖರ್ಚು ಮಾಡಿಬಿಟ್ರು, ಖರ್ಚು ಮಾಡಿದ್ರು, ಯಾಕೆ ಅಷ್ಟೊಂದು
ಸರ್. ಖರ್ಚು ಮಾಡಿದ್ರು ಅಂದ್ರೆ ಏನು ಅವ್ರ ಮನೆಗೆ ಮಾಡ್ಕೊಂಡಿಲ್ಲ ಸರ್, ಅದನ್ನೇ ಖರ್ಚು ಮಾಡಿರೋದೇನು ಅವ್ರ ಮನೆಗಾಗಿಲ್ಲ.
ಇನ್ವೆಸ್ಟ್ಮೆಂಟ್ ಆಗ್ತಾ ಇದೆ ಈಗ. ಹಾಂ
ಹಾಂ, ಎಲ್ಲ ಹಾಕಿರ್ತಾರೆ ಅವರು.
ಹಾಂ.
ದೇವಸ್ಥಾನಕ್ಕೆ ಮಾಡಿದ್ರೆ ಯಾರು ಸರ್ ತಪ್ಪು? ಈಗ ನಾನು ಕೂಡ ಒಂದು ದೇವಸ್ಥಾನ ಯಾರು ಬಂದು ಕೇಳಿದ್ರು ನಮ್ಗೆ ನಮ್ಮ ಹತ್ರ ಕೈಲಿರೋ ದುಡ್ಡು ಕೊಡ್ತೀನಿ ಸರ್. ನಾನು 500 ಆಗಲಿ 100 ಆಗಲಿ 500 ನಾನು ಕೊಡ್ತೀನಿ. ಯಾಕೆ ಅಂತಂದರೆ ಅಲ್ಲಿ ಡೆವಲಪ್ ಆಗಲಿ, ಅದು ಒಳ್ಳೇದಾಗಲಿ ಅಂತ ನಾವು ಕೊಡ್ತೀವಿ.
ಹ್ಞೂ
ನಾವು ಮಾದೇಶ್ವರ ಬೆಟ್ಟ ನಮ್ದು, ನಾವು ಮೈಸೂರು ಜಿಲ್ಲೆಯವರು, ಅದು ನೋಡಿದ್ರೆ ನಗರ ಜಿಲ್ಲೆಯವರು, ನಾವು ಯಾಕೆ ಸರ್ ಅಲ್ಲೋದಾಗ ಬರ್ತೀವಿ? ದೇವ್ರು ನಮ್ಗೆ ಇಷ್ಟ ಸರಿನಾ?
ಹ್ಞೂ
ಮಾದಪ್ಪ ಎಲ್ಲರಿಗೂ ಬೇಕಾಗಿರೋನೆ, ನಾವು ಹೋಗ್ತೀವಿ ಮಾಡ್ತೀವಿ.
ಹ್ಞೂ ಹ್ಞೂ
ಈಗ ನಂಜುಂಡೇಶ್ವರಂಗೆ ಹೋಗ್ತೀವಿ, ಒಂದು ದೇಣಿಗೆನೇ ನೀಡ್ತೀವಿ ಅಥವಾ ಒಂದು ಯಾರಿಗಾರು ಒಂದು ದಾನ ಮಾಡ್ತೀವಿ, ಅದು ನಮ್ಮ ಇಷ್ಟ. ಅದು ಅಲ್ಲಿಗೆ ಕಟ್ಟದ್ನ ಇಲ್ಲಿಗೆ ಕಟ್ಟದ್ನ, ಅವ್ರು ಏನು ಮನೆ ಕಟ್ಕೋತಾರ?
ಹ್ಞೂ
ಏನಿಲ್ಲ. ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂತ ಮಾಡ್ತಾ ಇದ್ದಾರೆ ಹೊರತು ಅವ್ರು ಮನೆ ಕಟ್ಕೊಂಡಿದ್ರೆ ಕೇಳಲಿ ಬೇಕಾದ್ರೆ, ನಾನು ಇಲ್ಲ ಅದಕ್ಕೆ ನಾನು ವಿರುದ್ಧವಾಗ್ತೀನಿ, ಮೋದಿ ವಿರುದ್ಧನೇ ಆಗ್ತೀನಿ. ಮನೆ ಕಟ್ಕೊಂಡಿದ್ರೆ ಅವ್ರೇನು ಮನೆ ಕಟ್ಕೊಂಡಿಲ್ಲ, ಒಳ್ಳೆ ದೇವಸ್ಥಾನ ಮಾಡೋರೆ, ಮಾಡಲಿ ಬಿಡಿ.
ಹ್ಞೂ
ಒಳ್ಳೆ ಕಡೆ ಮಾಡ್ತೀವಿ ಅಂದ್ರೆ ನಮ್ಮ ಸಪೋರ್ಟ್ ಇದ್ದೇ ಇರುತ್ತೆ ಯಾರೇ ಆದ್ರೂ.
ಅರುಣ್ ಯೋಗಿರಾಜ್ ಬಗ್ಗೆ ಏನು ಹೇಳ್ತೀರಾ ಸರ್?
ತುಂಬ ಖುಷಿ ಆಯಿತು ಸರ್, ನಮ್ಮ ಮೈಸೂರವ್ರ ಮೇಲೆ ತುಂಬ ಖುಷಿ ಆಯಿತು.
ವಿಗ್ರಹ ಕೆತ್ಬಿಟ್ಟಿದ್ದಾರೆ.
ಅವ್ರದ್ದೇನು ವಿಗ್ರಹ ಎಲ್ಲ ಕೆತ್ತಿರೋದ್ರಿಂದ ತುಂಬ ಖುಷಿ ಆಯಿತು ಸರ್. ನಮ್ಮ ಮೈಸೂರಿನವರೇ ಮಾಡಿದ್ರು ಅಂದ್ರೆ ಇನ್ನೂ ಒಂದು ಹೆಮ್ಮೆ.
ಹ್ಞೂ.
ನಮ್ಮ ಮೈಸೂರಲ್ಲಿ ಅದಕ್ಕೆ ತುಂಬ ಖುಷಿ ಆಯಿತು ಅವ್ರು ನೋಡಿ. ಅವ್ರಿಗೊಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ ಖಂಡಿತ.